ಕಿಲೋಮೀಟರ್ ಮತ್ತೆ ನಮ್ಮ ಪೋಡು ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಜಾಯಿನ್ ಮಾಡೋಂಥ ರೋಡ್ಗಳಿಗೆಲ್ಲನೂ ಆ ಎರಡು ರೋಡ್ಗೆನೆ ಒಂದು 4 ಕೋಟಿ 25 ಲಕ್ಷ ರೂಪಾಯಿ ಆಗಿತ್ತು. ಅದು ಬಿಟ್ಟು ಬೇರೆ ಬೇರೆ ಏನೋ ಇದಕ್ಕೆಲ್ಲನೂ ಇಂತಿಂಥ ಬಡಾವಣೆಗೆ ಇಷ್ಟಿಷ್ಟು, ಇಂತಿಂಥ ಇದಕ್ಕೆ ಏರಿಯಾಗೆ ಇಷ್ಟಿಷ್ಟು ಅಂತೇಳಿ ಮಾಡಿದ್ದಾರೆ. ಎಲ್ಲ ಟೋಟಲ್ ನನಗೊಂದು 11 ಕೋಟಿ ರೂಪಾಯಿ ಅಷ್ಟು ಕಾಮಗಾರಿ, ಒಂದು 10 ಕೋಟಿ 40 ಲಕ್ಷ ರೂಪಾಯಿ ಅಷ್ಟು ಕಾಮಗಾರಿಗಳು ನನಗೆ ಅನುದಾನ ಬಿಡುಗಡೆ ಮಾಡಿಸ್ಕೊಟ್ಟಿದ್ದಾರೆ. ಅವರ ಅನುದಾನ ಒದಗಿಸ್ಕೊಟ್ಟಿದ್ದಾರೆ ನನಗೆ.
ಅಂದ್ರೆ ಈ ಅನುದಾನಗಳಿಗೆ ಯಾವುದೇ ರೀತಿಯ ಕೃಷ್ಣಪ್ಪ ಅವ್ರದ್ದು ಕೊಡುಗೆ ಇಲ್ಲ ಈ ನೀವು ಮಾಡಿಸಿರುವಂತ ಕಾಮಗಾರಿಗಳಿಗೆ.
ಇಲ್ಲ ಸರ್, ಪಾಪ ಈಗ ಅವ್ರದ್ದು ಯಾಕಂತ ಹೇಳಿದ್ರೆ ಅವರು ಈ ಹಿಂದೆ ಅವರು ನನ್ನ ಭಾಗದಲ್ಲಿ ಅವ್ರು ಮಾಡಿದ್ದಾರೆ. ಬಟ್ ಈಗ ನಾನು ಈಗ ಏನು ನಡೀತಾ ಇದೆ ಕಾಮಗಾರಿಗಳು, ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಯಾಕಂದ್ರೆ ನಾನು ಅವ್ರ ಹತ್ರ ನಾನು ಯಾವತ್ತು ನನಗೆ ಕಾಮಗಾರಿ ಬೇಕಂತಾಗಲಿ ನಾನು ಹೋಗಿದ್ದು ಡಿ ಕೆ ಸುರೇಶ್ ಹತ್ರ. ಅವರು ಒದಗಿಸ್ಕೊಟ್ಟಿರೋದಂಥ ಅನುದಾನ ಇದು. ಡಿ ಕೆ ಸುರೇಶ್ ಒದಗಿಸ್ಕೊಟ್ಟಿರೋಂಥ ಅನುದಾನ, ಅವ್ರಿಗೆ ಒದಗಿಸ್ಕೊಟ್ಟಿದ್ದಾರಂತ ಅನುದಾನಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳು ನನ್ನ ಹತ್ರ ಇದ್ದಾವೆ. ನಾನು ಎಲ್ಲ ಮಾಧ್ಯಮದ ಹತ್ರ ಕೂಡ ಅದನ್ನು ನಾನು ಬೇಕಾದ್ರೆ ನಾನು ಅದನ್ನು ಪತ್ರಿಕೆ ಕೊಡ್ತೇನೆ. ನಾನು ಈಗಿನ ನಡೀತಾ ಇರೋ ಏನು ಕಾಮಗಾರಿ ನಡೆದಿದೆ, ಕ್ಲಾಸಿಕ್ ಲೇಔಟ್ ಇರ್ಬೋದು, ಬಿಂಗಿಪುರ ಸಂಬಂಧಪಟ್ಟಂಗೆ ಕ್ಲಾಸಿಕ್ ಬಡಾವಣೆ ಇರ್ಬೋದು, ಡೈಮಂಡ್ ಸ್ಟೋರ್ ಇರ್ಬೋದು, ಮತ್ತೆ ಎಂಥದ್ದು ಮ್ಯಾಪಲ್ ಅಂತ ಏನು ಹೆಸರು ಇಟ್ಕೊಂಡು ಅದಿರ್ಬೋದು, ಮತ್ತೆ TCL ಇರ್ಬೋದು, TCL ಮತ್ತೆ ಸುಮಾರು ಲೇಔಟ್ಗಳ ಹೆಸರು ಇಟ್ಕೊಂಡಿದ್ದಾರೆ. ಏನೋ ವಿನಾಯಕ ಲೇಔಟ್ ಬಡಾವಣೆ, ಈ ಥರ ಸುಮಾರು ಬಡಾವಣೆಗಳ ಹೆಸರು ಇಟ್ಕೊಂಡಿದ್ದಾರೆ. ಮತ್ತೆ ಎಸ್ ಬಿಂಗಿಪುರದಿಂದ ಬೆಡದಾಸನಪುರಕ್ಕೆ ಹೋಗುವಂಥ ಬೇಗೂರು ಕುಪ್ಪ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ ಇರ್ಬೋದು, ಮತ್ತೆ ಎಸ್ ಬಿಂಗಿಪುರದಿಂದ ಬೋಡು ವಿಲೇಜಿಂದ ನೀಲಾದ್ರಿ ರೋಡ್ ಕನೆಕ್ಟ್ ಮಾಡೋಂಥ ರೋಡ್ಗಳಿರ್ಬೋದು. ಈಗ ಏನು ರಸ್ತೆಗಳಿದ್ದಾವೆ, ಆ ರಸ್ತೆಗಳೆಲ್ಲ ಕೂಡ ಡಿ ಕೆ ಸುರೇಶ್ ಒದಗಿಸಿಕೊಟ್ಟಂಥ ಅನುದಾನದಲ್ಲೆಲ್ಲ ಹೊರತು ಬೇರೆಯವ್ರದಿಂದ ಅಲ್ಲ.
ಅಲ್ಲ, ಏನು ಉದ್ದೇಶ ಸರ್ ಬ್ಯಾನರ್ ಹಾಕೋದಕ್ಕೆ ಉದ್ದೇಶ ಏನು ಅಂತ MLA ಅವರಿಗೆ?
ಇಲ್ಲ, ದಯವಿಟ್ಟು ಇದು ನಾನು MLA ಅವ್ರನ್ನ ಹೇಳಿಬೇಡಿ. ಇದು MLA banner ಹಾಕ್ಸಿರೋ ವಿಚಾರ MLA ಗೊತ್ತಿಲ್ಲ. ನಾನು ಆಗ್ಲೇ ಹೇಳ್ದಂಗೆ ಅದು ನಮ್ಮವರು ಈ ಎಲೆಕ್ಷನ್ ಮಧ್ಯೆ ಲೋಕಸಭಾ ಎಲೆಕ್ಷನ್ ಮೊದಲೇ ಕೊಟ್ಟಂತ ನಾವು ಹಳ್ಳಿ ನಾವೆಲ್ಲ ಹೋಗಿದ್ವಿ, ನಮ್ಮ ಗ್ರಾಮದವರೆಲ್ಲ ನಾವು ಹೋಗಿದ್ವಿ. ನಮ್ಮ ಸರ್ಕಾರ ಬಂದಾಗ ಅವ್ರು ಒದಗಿಸ್ಕೊಟ್ಟಿರೋದಂತ ಅನುದಾನದಲ್ಲಿ ನಾನು ಕೆಲಸ ಮಾಡಿಸ್ತಾ ಇರೋದು.
ಅಲ್ಲ
ಇದಕ್ಕೂ ಕೂಡ ಇವ್ರು ಹಾಕಿರೋ ಇದಕ್ಕೂ ಸಂಬಂಧ ಇಲ್ಲ.
ಹೇಳಮ್ಮ. ಅಲ್ಲ, ಅನುದಾನ ಬಿಡುಗಡೆ ಆಗಿರೋಂಥ ಅವಧಿ ಸರ್ ನಾ
ನಮ್ಮ ಸರ್ಕಾರ ಬಂದಿದ್ದು ಒಂದು 6 ಮಂತ್ಗೇನು ನಮಗೆ ಅನುದಾನ, 6 ಮಂತ್ 1 ಇಯರ್ ಒಳಗಡೆ ಏನೋ ನಮ್ಗೆ ಅನುದಾನ ಬಿಡುಗಡೆ ಮಾಡ್ತಿದ್ವಿ.
ಅಲ್ಲ, ಈ ಹಿಂದೆ ಇದೇ ವಿಚಾರದಲ್ಲಿ ಬಿಂಗಪುರದಲ್ಲಿ ಗುದ್ಲಿ ಪೂಜೆ ಮಾಡೋದಕ್ಕೆ ಗಲಾಟೆ ಆಗಿತ್ತು. ಸೊ ಆ ವಿಚಾರನ ಹೇಗೆ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ, ಬಿಂಗಿಪುರದಲ್ಲಿ ಗಲಾಟೆ ಆಗಿರೋ ವಿಚಾರ ಗುದ್ಲಿ ಪೂಜೆ ಹೋದಾಗ ಅವತ್ತು ಕೆಲಸ ಮಾಡಿದಾಗ ಹೋದಾಗ ಅಲ್ಲಿನ ನಮ್ಮ ಸದಸ್ಯರೊಬ್ಬರು ಅವ್ರೇನು ಮಾಡೋದು ಅನುದಾನದ ಬಗ್ಗೆ ಗಲಾಟೆ ಆಗಲಿಲ್ಲ. ಇದು ಕೆಲಸ ನಡೆಯಲ್ಲ, ಇದು ಎಲೆಕ್ಷನ್ಗೋಸ್ಕರ, ಎಲೆಕ್ಷನ್ ಮುಂದೆ ಇರೋದ್ರಿಂದ ಸುಮ್ಮನೆ ಪೂಜೆ ಮಾಡ್ತಾರೆ, ಕೆಲಸ ನಡೆಯಲ್ಲ ಅಂತೇಳಿ ಆಪಾದನೆ ಮಾಡಿದ್ರು. ಅದಕ್ಕೆ ನಾನು ಆಪಾದನೆ ತಕ್ಕಂಗೆ ನಾನು ಉತ್ತರ ಕೊಟ್ಟಿದ್ದೀನಲ್ವಾ, ಕಾಮಗಾರಿ ನಾನು ಮಾಡಿದ್ದೀನಲ್ವಾ, ಕಾಮಗಾರಿ ಆಲ್ರೆಡಿ ಕಂಪ್ಲೀಟ್ ಆಗಿ ಮುಗಿಯೋದಕ್ಕೆ ಬಂದಿದ್ದಲ್ವಾ. ಬಿಂಗಿಪುರದಲ್ಲಿ ನಡೆದಂಥ ಘಟನೆಗೂ ಗುದ್ಲಿ ಪೂಜೆ ನಡೀಬೇಕಂತ ಗಲಾಟೆ ನಡೀತು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅವತ್ತೇನು ಅನುದಾನದ ಬಗ್ಗೆ ಸಮಸ್ಯೆ ಇದಾಗಲಿಲ್ಲ, ಇದು ಕೆಲಸ ನಡೆಯಲ್ಲ, ಇದು ಯಾವ ಅನುದಾನನಿಲ್ಲ, ಸುಮ್ಮನೆ ಎಲೆಕ್ಷನ್ಗೋಸ್ಕರ ಮಾಡ್ತಾರೆ ಅಂತ ಆಪಾದನೆ ಮಾಡಿದ್ರು. ನಾನು ಆಪಾದನೆ ತಕ್ಕಂಗೆ ಕೆಲಸ ಮಾಡಿ ಉತ್ತರ ಕೊಟ್ಟೇನೆ.
ಎಲ್ಲ ಕೆಲಸಗಳು ನಡೆದಿದೆ. ಎಲ್ಲ ಕೆಲಸಗಳು ನಾನು ಅವತ್ತು ಏನೇನು ವರ್ಕೌಟ್ ನಾನು ತೋರಿಸಿದ್ದೇನೆ, ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ ಅಂತೇಳಿ ನಮ್ಮ ಮಾಧ್ಯಮ ಮಿತ್ರರು ನಾನು ಅವತ್ತು ಕೂಡ ನಾನು ಹೇಳಿದ್ದೇನೆ. ಇವತ್ತು ಎಲ್ಲ ಬನ್ನಿ, ಎಲ್ಲ ಕೆಲಸ ಅವತ್ತು ನಾನು ಏನೇನು ಹೇಳಿದ್ದೀನಿ ಎಲ್ಲ ಕೆಲಸನೂ ಮಾಡಿದ್ದೀನಿ. 99% ಮುಗಿದಿದೆ, ಎಲ್ಲ ಮುಗಿ ಅಂತ ಬಂದಿದೆ.
ಈ ಅನುದಾನ ಬಿಡುಗಡೆ ಡಿ.ಕೆ. ಸುರೇಶ್ ಅವಧಿ ಅಥವಾ ಈಗಿರುವಂತ MP ಅವಧಿ ಅಲ್ಲ ಸರ್?
ಇಲ್ಲ ಇಲ್ಲ, ಡಿ ಕೆ ಸುರೇಶ್ ಇದಕ್ಕೆ ಮೊದಲು ಲೋಕಸಭಾ ಚುನಾವಣೆಗೆ ಮೊದಲು ಆಗಿನ ಡಿ ಕೆ ಸುರೇಶ್ ಅವರು ಅಂತ ಅವರು ಲೋಕಸಭಾ ಸದಸ್ಯರಾಗಿರ್ಬೇಕಾದ್ರೇನೆ ಈಗಿನ MP Lok Sabha ಸದಸ್ಯರಿಗೂ ಇದಕ್ಕೂ ಸಂಬಂಧ ಇಲ್ಲ. ಇವರು ಅವ್ರ ಅವಧಿನಲ್ಲಿ ಇರ್ಬೇಕಾದ್ರೆ ನಮ್ಗೆ ಅನುದಾನ ಒದಗಿಸ್ಕೊಟ್ಟಿದ್ದಾರೆ.
ಸರ್, ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಯಾವ ಒಂದು ಡೇಟ್ ಅದು?
ಡೇಟು ಮತ್ತೆ ಅವ್ರದ್ದು ಯಾವ್ದು ಕೊಟ್ಟಿದ್ದೆಲ್ಲಾನು ನಮ್ಮಲ್ಲಿದೆ. ಬರೀ ರೋಡ್ಸ್ ಏನಿದಾವೆ ಈಗ ರೋಡ್ಗೂ ಅದೆಲ್ಲ ನಾನು ದಾಖಲೆ ಸಮೇತ ನಾನು ಬಿಡುಗಡೆ ಮಾಡಿ ನಾನು ಕೊಡ್ತೇನೆ ನಿಮ್ಮ ಇದಕ್ಕೆ. ಅವ್ರ ಹತ್ರ ಕೂಡ ಅವ್ರು ಸೇರಿಸಲ್ಲ, ಆಲ್ರೆಡಿ ಅವ್ರಿಗೆಲ್ಲ ವಿಚಾರ ಗೊತ್ತಿದೆ. ಮತ್ತೆ ಈಗಲೂ ಕೂಡ ಏನಾದರೂ ಮಾಧ್ಯಮ ಮಿತ್ರಗಳಲ್ಲಿ ನಿಮ್ಮನ್ನು ನೋಡಿ ಈ ಸ್ಟೇಟ್ಮೆಂಟ್ ಅವ್ರು ಬ್ಯಾನರ್ ಹಾಕಿದ್ದ ನೋಡಿದ್ರೆ ಖಂಡಿತ ಅವರು ಅವ್ರ ಮೇಲೆ ಆಕ್ಷನ್ ತಗೋತಾರೆ. ಯಾಕಪ್ಪ ನನ್ನ ಕೆಲಸ ಮಾಡಿದ್ರೆ ನೀನು ಹಾಕು ಓಕೆ, ಇದನ್ನ ಅವ್ರ ಕಷ್ಟ ಏನೋ ಒಂದ್ಸರಿ ನಿಮ್ಗೆ ಹೇಳ್ತೀನಿ ಕೇಳಿ. ನಾನು ಈ ಕಾಮಗಾರಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಕೆಲವ್ರು ಯಾರೋ ನನಗೆ ಸ್ನೇಹಿತರೇನೋ ಹೋಗಿ MLA ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ರಂತೆ, ನೋಡಪ್ಪ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ, ನಾನು ಅನುದಾನ ಕೊಟ್ಟನು, ಇವ್ರು MP ಅವರು ಕೊಟ್ಟರು, ಯಾರೋ ಕೆಲಸ ಮಾಡ್ತಾ ಇದೀರಾ, ಡೆವಲಪ್ಮೆಂಟ್ ಆಗ್ತಾ ಇದೀರಾ, ಸುಮ್ಮನೆ ಹೋಗಿ ಮನೆಗೆ, ಡೆವಲಪ್ಮೆಂಟ್ ಆಗ್ತಾ ಇದೆಯಾ, ನಿಮ್ಮ ಕ್ಷೇತ್ರದಲ್ಲಿ ಕೆಲಸ ನಡೀತಾ ಇದೆಯಾ, ಡೆವಲಪ್ಮೆಂಟ್ ಆಗ್ತಾ ಹೋಗಿ ಅಂತ ಹೇಳಿದ್ರಂತೆ. ಅವ್ರು MP ಅವರು ಕೊಟ್ಟ ಅನುದಾನ ಹೋಗಿ ನಾನು ಬ್ಯಾನರ್ ಹಾಕಂತ ಹೇಳ್ತಾರ? ಯಾರೋ ಒಂದು ಭಾಗದ ಶಾಸಕರು ಹೇಳಲ್ಲ. ಅವ್ರಿಗೆ ಇದು ಗಮನ ಗೊತ್ತಿಲ್ಲ. ಇವ್ರು ಯಾರೋ ಅವ್ರ ಸಮಸ್ಯೆಗಳು ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಅವರು ಈ ಕೆಲಸ ಮಾಡಿದಾರೆ ಹೊರತು ಇದು MLA ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಈ ಬ್ಯಾನರ್ ಹಾಕಿರೋದಕ್ಕೂ MLA ಅವ್ರಿಗೂ ಈಗೇನು ಅವ್ರು ಬ್ಯಾನರ್ ಅಲ್ಲಿ ಕಟ್ಸಿದ್ದಾರೆ ಅದಕ್ಕೂ MLA ಅವ್ರಿಗೆ ಸಂಬಂಧ. ನೋಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.